ಇನ್ನು ನಾನು ಸಾಮಾನ್ಯವಾಗಿ ಬೇರೆಯವರ ಬಗ್ಗೆ ಮಾತಾಡಲ್ಲ, ಆದರೆ ಈ ಮನುಷ್ಯನ ಜೊತೆಯಲ್ಲಿ ಓಕೆ ಸ್ನೇಹಪೂರ್ವಕವಾಗಿ 1, 2, 3, 4, 5 ಸಿನಿಮಾ ಮಾಡಿರೋದ್ರಿಂದ ಹತ್ತಿರದಿಂದ ನೋಡಿದ್ದೀನಿ. ಓಕೆ, ಅವರ ಮುಗುಳ್ನಗೆ ಭಾಳ ಅದ್ಭುತ, ಎಲ್ಲರನ್ನೂ ಸೆಳೆಯುತ್ತೆ, ಗರ್ವ ಇಲ್ಲ, ಎಷ್ಟೇ ದೊಡ್ಡದಾಗಿ ಬೆಳೆದಿದ್ದರೂ ಕೂಡ. ಓಕೆ, ತನ್ನ ಕುತ್ತಿಗೆ ತನ್ನ ಇದರ ಮೇಲೆ ಇದೆ, ಓಕೆ, ತನ್ನ ಕಾಲು ನೆಲದ ಮೇಲೆ ಇದೆ. ಓಕೆ, ಆಮೇಲೆ ನಟನ್ನ ನಾನು ಇಷ್ಟು ಎತ್ತರಕ್ಕೆ ನನ್ನನ್ನು ಬೆಳೆಸಿದ ಪ್ರೇಕ್ಷಕರು ನನ್ನಿಂದ ಏನು ನಿರೀಕ್ಷೆ ಮಾಡ್ತಾರೆ ಅನ್ನೋದು ಬಹಳ ಚೆನ್ನಾಗಿ ಗೊತ್ತಿತ್ತು ಅವ್ರಿಗೆ. ಅದಕ್ಕೆ ಪೂರಕವಾಗಿ ತನ್ನ ಶರೀರವನ್ನಾಗಲಿ, ಶಾರೀರವನ್ನಾಗಲಿ ಅಥವಾ ನಟನೆಯನ್ನಾಗಲಿ ಕರೆಕ್ಟಾಗಿ ಅದಕ್ಕೆ ತಕ್ಕಂತೆ ರೂಪಿಸ್ಕೊಳ್ತಾ ಇದ್ದರು. ಇವೆಲ್ಲವೂ ಒಬ್ಬ ಒಳ್ಳೆಯ ನಟನ ವಿಶಿಷ್ಟ ಬದುಕು ಅದು. ಅದರಿಂದ ಕಲಿಯೋದು ಬಹಳಷ್ಟಿದೆ ನಮಗೆ. ದೊಡ್ಡವರಾಗಿರ್ಬೋದು, ಸಣ್ಣವರಾಗಿರ್ಬೋದು, ಅವರಿಂದಲೂ ನಾವು ಕಲಿಯೋದಂತೂ ಭಾಳ. ಡಾಕ್ಟರ್ rajkumar ಅಂತ ಅವರ ಹತ್ರ ಏನು ಕಲ್ತಿದ್ದೀರಿ ನೀವು ಅಂತ ಅಂದರೆ, ನಾನು ಎಲ್ಲೋ ಹೇಳಿದ್ರೆ ಸೌಜನ್ಯ ಅಂದ್ರೆ ಏನು ಅಂತ ಕಲ್ತ್ಕೊಂಡಿದ್ದೀನಿ ನಾನು. ಹಾಂ, ಅದರ್ವೈಸ್ ಸೌಜನ್ಯಕ್ಕೆ ಸರಿಯಾದ ಅರ್ಥ ನಮಗೆ ಗೊತ್ತಿರಲಿಲ್ಲ. ಅವರ ವ್ಯಕ್ತಿತ್ವದ ಮೂಲಕ ನಮಗೆ ಸೌಜನ್ಯ ಅಂದ್ರೆ ಏನು ಅನ್ನೋದು ಅರ್ಥವಾಗಿ ನಾವು ಸೌಜನ್ಯಪೂರ್ವಕವಾಗಿ ನಡ್ಕೋಬೇಕು ಅನ್ನೋ ಒಂದು ಅತ್ಯಂತ ದೊಡ್ಡ ಏನು ಲೆಸನ್ ಅದನ್ನು ಕಲ್ತಿದ್ವಿ ನಾವು. ಆ ಪಾಠ ಕಲ್ತಿದ್ವಿ.
ಚಿತ್ರರಂಗಕ್ಕೆ ಒಂದು ತುಂಬಲಾಗದ ನಷ್ಟ.
ಕರೆಕ್ಟು. ಅದು ಸಾಮಾನ್ಯವಾಗಿ ಒಬ್ಬ ದೊಡ್ಡ ಮನುಷ್ಯ ನಮ್ಮಿಂದ ದೂರವಾದಾಗ ಹೇಳೋ ಮಾತದು. ಹಾಗಂತೇಳಿ ಜೀವನ ನಿಂತು ಬಿಡಲ್ವಲ್ಲ, ನಿರಂತರವಾಗಿ ಸಾಗ್ತಾ ಇರುತ್ತೆ. ಓಕೆ, ಈ ಅದಕ್ಕೆ ನಾನು ಹೇಳೋದಂಥದ್ದು, ಹುಟ್ಟು ಅನಿವಾರ್ಯ, ಯಾವುದೋ ಕಾರಣಕ್ಕೆ ಹುಟ್ಟುತ್ತೀವಿ, ಕಾರಣವಿಲ್ಲದೆ ಹೋಗ್ತೀವಿ. ಓಕೆ, ನನಗೆ ಗೊತ್ತಿಲ್ಲ ಯಾವತ್ತು ಹೋಗ್ತೀನಿ ಏನು ಕತೆ ಅಂತ, ಯಾವ ಮನೇಲಿ ಹುಟ್ಟುತ್ತೀನಿ ಅಂತ ನನಗೆ ಗೊತ್ತಿಲ್ಲ. ಇವೆರಡರ ಮಧ್ಯೆ ನಮ್ಮ ಜೀವನ, ಆ ಜೀವನವನ್ನು ಸಾರ್ಥಕ ಜೀವನವನ್ನು ಮಾಡ್ಕೊಳ್ಳೋದಷ್ಟೇ ನಮ್ಮದು. ಹೋದವ್ರನ್ನ ಹಿಡ್ಕೊಳ್ಳೋಕ್ಕಾಗಲ್ಲ. ಓಕೆ, ಅದಕ್ಕೆ ಅವನು ಲೆಡ್ ಬೀಟರ್ ಅಂತ ಒಬ್ಬ ಫೇಮಸ್ ಥಿಯಾಸಫಿಸ್ಟ್, ಅವ್ರು ಹೇಳ್ತಾರೆ ಅದನ್ನು, ಡೆತ್ is a promotion ಅಂತ.
ಹೋದವನಿಗೆ ಅದೊಂದು ಪ್ರಮೋಷನ್. ಅದು ಈ ಸಂಸಾರದ ಝಂಜಟ್ನೆಲ್ಲ ಬಿಟ್ಟು ಯಾವುದೋ ಒಂದು ಬೇರೆ ಎತ್ತರದ ಸ್ಥಾನಕ್ಕೆ ಹೋಗಿದ್ದಾನೆ. ದಯವಿಟ್ಟು ನೀವು ಕಣ್ಣೀರು ಹಾಕಿ ಅವನ್ನ ಕೆಳಗಡೆ ಎಳಿಬೇಡಿ ಅಂತ. ಇದು ಭಾಳ ಬ್ಯೂಟಿಫುಲ್ ಇದು. Death is a promotion, don't grieve over it.
Okay, thank you sir, thank you, thank you so much. ತುಂಬಾ ವಿಚಾರಗಳನ್ನ ಹಂಚ್ಕೊಂಡ್ರಿ, ಪರ್ಸನಲ್ ಆಗು ತುಂಬಾ ವಿಚಾರಗಳನ್ನ ಹಂಚ್ಕೊಂಡ್ರಿ, ಸಿನಿಮಾ ಬಗ್ಗೆನೂ ತುಂಬಾ ವಿಚಾರಗಳನ್ನ ಹಂಚ್ಕೊಂಡ್ರಿ. ನಿಮ್ಮ ಮುಂದಿನ ಸಿನಿಮಾ ಜೊತೆಗೂ ಕೂಡ ಒಳ್ಳೇದಾಗ್ಲಿ, ಆಲ್ the best ಅಂತ ಹೇಳ್ತಾ ಈ ಸಂದರ್ಶನವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಹಾಗೆ ಈ ಸಿನಿಮಾನ ಸರಿಯಾದ ರೀತಿಯಲ್ಲಿ ಜನರಿಗೆ ತಲುಪಿಸೋದು ನಿಮ್ಮ ಜವಾಬ್ದಾರಿ ಕೂಡ. ಓಕೆ, ನಾವು ಎಷ್ಟು ಪ್ರಯತ್ನ ಮಾಡಬೇಕು ಅದನ್ನು ಮಾಡಿದ್ದೀವಿ. ಒಳ್ಳೆಯ ಸಿನಿಮಾ ಬರೋದು ಅಪರೂಪ. ಅದು ಬಂದಾಗ ಅದನ್ನು ಹಿಡಿದಿಟ್ಕೊಳ್ಳೋದು ಓಕೆ ಪ್ರೇಕ್ಷಕರ ಜವಾಬ್ದಾರಿ ಹೌದು. ಆದರೆ ಪ್ರೇಕ್ಷಕರಿಗೆ ಗೊತ್ತಾಗಬೇಕಲ್ಲ, ಒಂದು ಒಳ್ಳೆಯ ಸಿನಿಮಾ ಬಂದಿದೆ, ಅದನ್ನು ನೋಡಬೇಕು ಅಂತ. ಹಾಗಾಗಿ ನಾನು ಪ್ರೇಕ್ಷಕರಲ್ಲಿ ವಿನಂತಿಸ್ಕೋತೀನಿ, ದಯವಿಟ್ಟು ಬಂದು ಈ ಚಿತ್ರವನ್ನು ನೋಡಿ. ನಿಜವಾಗಿಯೂ ಕೂಡ ನಿಮ್ಮ ಬಾಳು ಹಸನಾಗುತ್ತದೆ. ಓಕೆ, ನಿಮಗೆ ಒಂದು ಒಳ್ಳೆಯ ಅನುಭವ ಸಿಗುತ್ತೆ. ಓಕೆ, ನೀವು ಆ ಚಿತ್ರವನ್ನು ಗೆಲ್ಲಿಸಿದರೆ ಮುಂದಿನ ಪ್ರಯತ್ನಗಳು ಇದಕ್ಕಿಂತ ಉತ್ತಮವಾಗಿ ಬರೋ ಸಾಧ್ಯತೆಗಳಿವೆ ಅಂತ.
Thank you, thank you so much.